ಪಿಂಚಣಿ ಸಿಗದೆ ಪರದಾಡುತ್ತಿರುವ ಕಾಲಿಲ್ಲದ ವೃದ್ಧ, ತಾಲೂಕು ಕಚೇರಿಯಲ್ಲಿ ಸ್ಪಂದಿಸದ ಅಧಿಕಾರಿಗಳು, ಪಿಂಚಣಿ ಹಣ ಬರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ. ತಾಲೂಕಿನ ಉಪ್ಪಾರ್ಪೇಟೆ ಗ್ರಾಮದ ನಿವಾಸಿ ಸೈಯದ್ ಹುಸೇನ್ ಎಂಬುವವರ ಒಂದು ಕಾಲಿಲ್ಲ. ವಯಸ್ಸು ಎಂಬತ್ಮೂರು ವರ್ಷ. ಓಡಾಡಲು ಆಗುತ್ತಿಲ್ಲ. ಊರುಗೋಲಿನ ಸಹಾಯದಲ್ಲಿ ನಿಂತರೂ ಮತ್ತೆ ಕೂರಕ್ಕಾಗಲ್ಲ. ಇಂತಹ ದಾರುಣ ಬದುಕಿನಲ್ಲಿ ನೊಂದು ಬೆಂದ ವೃದ್ಧನ ಜೀವನದಲ್ಲಿ ತಾಲೂಕು ಆಡಳಿತ ಚೆಲ್ಲಾಟ ಆಡುತ್ತಿದೆ. ಅಸಡ್ಡೆ ಮತ್ತು ಬೇಜವಾಬ್ದಾರಿತನದಿಂದ ಮಾಡಿರುವ ಅನ್ಯಾಯದ ಅಕ್ರಮದಿಂದ ಬರುತ್ತಿದ್ದ ಪಿಂಚಣಿ ಹಣ ಬರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ ಬಂದೊದಗಿದೆ.
नहीं है। नौ महीने से एक साल से तालुक हाथ फिर लिए पूरे भाई को बच्चे से काम कर रहा हूँ। मुझे कुत्ता ज़मीन भी नहीं, मुझे हमारे बच्चे नहीं, मुझे सबसे चलना मुश्किल हो गया। मैं क्या करना बोलो, मुझे सपोर्ट अब गवर्नमेंट ने तो सपोर्ट करना वाले कौन?
ಮತ್ತೊಂದೆಡೆ ಅನಾರೋಗ್ಯದ ಹಿನ್ನೆಲೆ ಔಷಧಿ ಖರೀದಿಸಲು ಒಂದೊಂದು ರೂಪಾಯಿಗೂ ಕಷ್ಟ ಬಂದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಬಡ ಕುಟುಂಬದ ಈತನಿಗೆ ಜಮೀನಿಲ್ಲ, ಗಂಡು ಮಕ್ಕಳಿಲ್ಲ. ಇದ್ದ ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಾರೆ. ಇದರ ನಡುವೆ ಬದುಕು ಸಾಗಿಸಲು ಹಲವಾರು ವರ್ಷಗಳಿಂದ ಸರ್ಕಾರ ನೀಡುತ್ತಿದ್ದ ವಿಕಲಚೇತನ ಯೋಜನೆಯ ಪಿಂಚಣಿ ಹಣವನ್ನ ನಂಬಿಕೊಂಡಿದ್ದ ಸೈಯದ್ ಹುಸೇನ್ ಅವರಿಗೆ ಇತ್ತೀಚೆಗೆ ವೈದ್ಯಾಧಿಕಾರಿ ಮಾಡಿದ ಎಡವಟ್ಟಿನಿಂದ ಹುಸೇನ್ ಅವರ ಜೀವನ ಒದ್ದಾಡುವಂತಾಗಿದ್ದು, ಸುಮಾರು ವರ್ಷಗಳಿಂದ ಬರುತ್ತಿದ್ದ ಸಾವಿರದ ನಾನೂರು ರೂಪಾಯಿ ಪಿಂಚಣಿ ಹಣ ಕಳೆದ ಒಂಬತ್ತು ತಿಂಗಳುಗಳಿಂದ ಬರುತ್ತಿಲ್ಲ. ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದ ಅಕ್ಕಿಯೂ ಸಿಗಲಿಲ್ಲ. ಅರ್ಧದಷ್ಟು ನೀಡುವ ಸಹಾಯಧನವೂ ಬಂದಿಲ್ಲ ಎಂಬ ನೋವಿನ ಹುಣ್ಣಿಗೆ ಮುಲಾಮು ಹಚ್ಚುವ ಕೆಲಸ ಮಾಡುವ ಹಿನ್ನೆಲೆಯಲ್ಲಿ ಅವರ ಬದುಕು ಆಕ್ರಂದನದಿಂದ ಕೂಡಿದೆ. ಹಿರಿಯ ವಯಸ್ಸಿನ ಹುಸೇನ್ ಅವರಿಗೆ ಆದ ಅನ್ಯಾಯಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ಮೊದಲು ಬರುತ್ತಿದ್ದ ಪಿಂಚಣಿ ಯೋಜನೆ ಹಣ ಮತ್ತು ಪಡಿತರ ಸಿಗುವಂತಹ ವ್ಯವಸ್ಥೆ ಕಲ್ಪಿಸಲು ಮುಂದಾಗ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದ್ದು, ಹುಸೇನ್ ರವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕಾದದ್ದು ಮಾನವೀಯ ಮೌಲ್ಯದ ನೆಲೆಯಲ್ಲಿ ಅಗತ್ಯವಾಗಿದೆ.